Kasthuri Rangan ವರದಿಯು ಕೇರಳದಿಂದ ಗುಜರಾತ್ವರೆಗೆ ಸುಮಾರು 6 ರಾಜ್ಯಗಳನ್ನು ಒಳಗೊಂಡು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಸುಮಾರು 60,000 ಚದರ ಕಿಲೋಮೀಟರ್, ಇದರಲ್ಲಿ Karnataka ಸುಮಾರು 10 ಜಿಲ್ಲೆಗಳ 20,668 ಚದರ ಕಿಲೋಮೀಟರ್ಗಳು ವ್ಯಾಪಿಸಿಕೊಂಡಿರುವ ಉಪಗ್ರಹ ಆಧಾರಿತ ನಕ್ಷೆಯನ್ನು ತಯಾರಿಸಲಾಗಿದ್ದು, ಮಲೆನಾಡಿನ ಜನಜೀವನ ಸಂಸ್ಕೃತಿಯ ಹಲವಾರು ಹಳ್ಳಿ, ಗ್ರಾಮ, ನಗರ, ಜನವಸತಿ ಪ್ರದೇಶಗಳು ಹಾಗೂ ರೈತಾಪಿ ಭೂಮಿ, ಗೋಮಾಳ, ಹುಲ್ಲುಬನ್ನಿ ಸೇರಿದಂತೆ ಹಲವಾರು ಕಂದಾಯ ಭೂಮಿಗಳು ಈ ವ್ಯಾಪ್ತಿಯಲ್ಲಿ ತಂದು ಅವೈಜ್ಞಾನಿಕ ನಕ್ಷೆ ತಯಾರಿಸಲಾಗಿದೆ ಎಂದು Karnataka ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷರಾದ ಎಚ್ ಟಿ ಮೋಹನ್ ಕುಮಾರ್ ಅವರು ತಿಳಿಸಿದರು.
ಅದು ಸರಿಯಾಗಿ ಸರ್ವೆ ಆಗದೆ ಇವತ್ತಿನ ದಿವಸ ಈ ಒಂದು ವರದಿ ನಮ್ಮ ರೈತರಿಗಾಗಲಿ, ಬೆಳೆಗಾರರಿಗಾಗಲಿ, ಮತ್ತು ಗ್ರಾಮ ಮಟ್ಟದ ನಾಗರಿಕರಿಗಾಗಲಿ ತೊಂದರೆ ಆಗ್ತಿದೆ ಅಂತೇಳಿ ನಾವು ಅದಕ್ಕೆ ಕೆಲವು ಆಕ್ಷೇಪಣೆಗಳನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇಲ್ಲಿ ನಮಗೆ ಈ ವರದಿಯಲ್ಲಿ ಏನಂತ ಹೇಳಿದರೆ, ಕೆಲವು ಝೋನ್ ಮಾಡಿದ್ದಾರೆ, ಬಫರ್ ಝೋನ್ ಅಂತ ಮಾಡಿದ್ದಾರೆ. ಝೋನ್ಗಳಲ್ಲಿ ರೆಡ್ಡು, ಆರೆಂಜು ಮತ್ತು ಗ್ರೀನ್ ಅಂತ ಹೇಳಿ. ಈಗ ರೆಡ್ಡಲ್ಲಿ ತಮಗೆ ಗೊತ್ತಿರೋ ಹಾಗೆ ಅದು ರಿಸರ್ವ್ ಫಾರೆಸ್ಟ್ ಬರುತ್ತೆ, ಅದರಿಂದ ಏನು ಆಗೋದಿಲ್ಲ, ಅದು ಪಶ್ಚಿಮ ಘಟ್ಟದ ಅಡಿಯಲ್ಲಿ ಬರೋದ್ರಿಂದ ಅದು ಹಾಗೆ ನಾವು ಪ್ರಿಸರ್ವ್ ಮಾಡಬೇಕಾಗುತ್ತೆ. ಆದರೆ ಆರೆಂಜ್ ಒಂದು ಝೋನಲ್ಲಿ ನಮಗೆ ಕೆಲವು ರಿಯಾಯಿತಿಗಳನ್ನು ಕೊಡ್ತೀವಿ ಅಂತೇಳಿ ಅದರಲ್ಲಿ ಕೆಲವು ಹಳ್ಳಿಗಳನ್ನು ಸಹ ಪಟ್ಟಿ ಮಾಡಿ ಕೊಟ್ಟಿದ್ದಾರೆ. ಆದರೆ ಆರೆಂಜ್ ಝೋನು ಒಂದು ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಂದು ಹಳ್ಳಿಯಲ್ಲಿ ಎಲ್ಲಿ ಬರುತ್ತೆ, ಹೇಗೆ ಬರುತ್ತೆ ಅಂತ ಹೇಳಿ ಅದನ್ನು ಗಡಿನ ಸರಿಯಾಗಿ ಗುರುತಿಸಿಲ್ಲ. ನಾವು ಹಿಂದೆ Karnataka ಬೆಳೆಗಾರರ ಒಕ್ಕೂಟ ಮತ್ತು ಕಸ್ತೂರಿರಂಗ ವರದಿ ಹೋರಾಟದ ಸಮಿತಿಯವರು Chikmagalur ಲ್ಲಿ 3 ವರ್ಷದ ಹಿಂದೆ ಒಂದು ಹೋರಾಟ ಮಾಡಿ ಈ ವಿಚಾರವನ್ನು ಹೇಳಿದಾಗ ಆ ವರದಿಯನ್ನು ಆಗಿನ ಸರ್ಕಾರ ತಡೆ ಹಿಡಿದು ನಿಲ್ಲಿಸಿತ್ತು. ಅದನ್ನು ಮಾರ್ಪಾಟು ಮಾಡಿ ಮತ್ತೆ ಜಾರಿ ತರ್ತೀವಿ ಅಂತ ಹೇಳಿ ಈಗ 3 ವರ್ಷ ಆದರೂ ಅದು ಏನಾಗಿಲ್ಲ, ಯಥಾಸ್ಥಿತಿ ಅದು ಜಾರಿ ಮಾಡಿದರೆ ನಮ್ಮ ಒಂದು ನಾಗರಿಕರಿಗಾಗಲಿ ಅಥವಾ ರೈತರಿಗಾಗಲಿ ಕಾಫಿ ಬೆಳೆಗಾರರಾಗಲಿ ತೊಂದರೆ ಆಗೋದು ಖಂಡಿತ. ಹಾಗಾಗಿ ಅದನ್ನು ನಮಗೆ ಸರಿಯಾಗಿ ಗುರುತಿಸ್ಬೇಕು, ಅವ್ರು ಗಡಿ ಗುರುತಿಸ್ಬೇಕು. ಒಂದು ಹಳ್ಳೀಲಿ ಎಲ್ಲಿ ಆ ಒಂದು ವರದಿ ಜಾರಿ ಆಗುತ್ತೆ ಮತ್ತು ಈ ಆರೆಂಜ್ ಝೋನ್ ಎಲ್ಲಿ ಬರುತ್ತೆ ಅನ್ನೋದನ್ನು ಅವ್ರು ತೋರಿಸ್ಬೇಕು.
Kasthuri ರಂಗನ್ ವರದಿ ವಿರೋಧಿ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯಕುಮಾರ್ ಅವರು ಮಾತನಾಡಿ, Kasthuri ರಂಗನ್ ವರದಿಗೆ ಸಂಬಂಧಿಸಿದಂತೆ ಮಾನ್ಯ ಅರಣ್ಯ ಸಚಿವರು ನೀಡಿರುವ ಹೇಳಿಕೆಯನ್ನು ಖಂಡಿಸುತ್ತೇವೆ ಎಂದು ಹೇಳಿದರು.
ಆಗಿ ಬಂದು ಏನು ಕಳೆದ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಒಂದು ಮೀಟಿಂಗನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಕೇಂದ್ರ ಸರ್ಕಾರದಲ್ಲಿ ಒತ್ತಡ ತಂದು ಸಂಜಯ್ ಕುಮಾರ್ ನೇತೃತ್ವದ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಅವರು IAS, ಮಾಜಿ IAS ಅಧಿಕಾರಿಗಳ ನೇತೃತ್ವದಲ್ಲಿ 2 ವರ್ಷ ಆದ್ರೂ ಅವರು ಹಾಗಾದರೆ ನ್ಯೂನ್ಯತೆ ಇರೋದನ್ನು ಸರ್ಕಾರದ ಗಮನಕ್ಕೆ ಬರೋ ಹೊತ್ತಿಗೆ ತಾನೇ ಕಮಿಷನ್ ರಚನೆ ಮಾಡಿದ್ದು. ಅವ್ರು ಬರಬೇಕಿತ್ತಲ್ವ ಇವತ್ತಿನ ತನಕ? ಇವತ್ತಿನ ತನಕ ಬರಲೇ ಇಲ್ಲ. ಕೇವಲ ಅವರ ಕಮಿಷನ್ಗೆ ಎಷ್ಟು ಹಣ ಖರ್ಚು ಮಾಡ್ಕೊಂಡ್ರೋ ಗೊತ್ತಿಲ್ಲ, ಯಾವ ಒಂದು ಗ್ರಾಮಕ್ಕೂ ಅವರು ಭೇಟಿ ಕೊಡಲೇ ಇಲ್ಲ. ಆದರೆ ಯಥಾವತ್ತಾಗಿ ಮತ್ತೆ ಈಗ ಮಾಡ್ತಾ ಇದ್ದಾರೆ.
ಇದು ಬಹಳ ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ, ಇದು ಯಾವುದೋ ಪರಿಸರದ ಜ್ಞಾನ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಇದು ಒಟ್ಟಾರೆ ವಿದೇಶಿ ಕಂಪನಿಗಳ ಒತ್ತಡದ ಮೇಲೆ ಅವರ ಹಣವನ್ನು ಇವ್ರು ತಗೊಂಡು ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗಿಡ ನೆಟ್ಟಿದ್ದೀವಿ, ಅದು ನೆಟ್ಟಿದ್ದೀವಿ, ಇಷ್ಟೆಲ್ಲ ಅರಣ್ಯೀಕರಣ ಮಾಡಿದ್ದೀವಿ ಅಂತ ತೋರಿಸ್ಬೇಕಾದಂಥ ಒಂದು ಇದು ಕಡ್ಡಾಯ ಒಂದು ಒತ್ತಡ ಇವತ್ತು ಸರ್ಕಾರಗಳ ಮೇಲೆ ಇರೋದ್ರಿಂದ ಇವತ್ತು ವಿದೇಶಿ ವಿಶ್ವಸಂಸ್ಥೆಯನ್ನು ತೃಪ್ತಿಗೊಳಿಸಲಿಕ್ಕೆ ಈ ಥರ ವರದಿಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಈ ಜಾರಿ ಮಾಡ್ತಕ್ಕಂಥದ್ದಕ್ಕೆ ಇಷ್ಟು ವರ್ಷದಿಂದ ನಾವು ಅಬ್ಜೆಕ್ಷನ್ಸ್ ಹಾಕಿದ್ವಿ. ಆ ಅಬ್ಜೆಕ್ಷನ್ಗಳ ಬಗ್ಗೆ ಯಾವುದೇ ಕ್ರಮ ಇಲ್ಲಿ ತನಕ ಇಲ್ಲ. ಒಂದನ್ನು ನೋಡಿ, ಇಂತಿಂಥ ಅಬ್ಜೆಕ್ಷನ್ ಬಂದಿದೆ ಹೇಳಲೇ ಇಲ್ಲ ಎಲ್ಲೂ. ಇಂಥ ವಿಚಾರಗಳನ್ನು ಮಾರ್ಪಾಡು ಮಾಡಿ ಯಾವುದೇ ವರದಿಯನ್ನು ಒಂದಷ್ಟು ಮಾರ್ಪಾಡುಗಳನ್ನು ಮಾಡಿ ಮತ್ತೆ ತರಬೇಕು ಜನರ ಮಧ್ಯೆ. ಆದರೆ ಇವತ್ತಿನ ತನಕ ಯಾವ ಮಾರ್ಪಾಡು ಮಾಡಿರ್ತಕ್ಕಂಥ ವಿಚಾರನೂ ಇಲ್ಲಿ ತನಕ ಜನರಿಗೆ ತಂದೇ ಇಲ್ಲ. ನಾವು JDSನವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಕುಮಾರಸ್ವಾಮಿ ಅವರಿಗೆ ಒಂದು ಶಕ್ತಿ ಇದೆ ದೇಶದಲ್ಲಿ, ಮೋದಿಯವರ ಕ್ಯಾಬಿನೆಟ್ನಲ್ಲಿ. ದಯಮಾಡಿ ತಾವುಗಳು ಕುಮಾರಸ್ವಾಮಿ ಅವರ ಬಳಿ ನಮ್ಮ ನಿಯೋಗನ ಕರ್ಕೊಂಡು ಹೋಗಬೇಕು. ಅವ್ರ ಮುಖಾಂತರ ಕೇಂದ್ರ ಪರಿಸರ ಇಲಾಖೆಗೆ ಒತ್ತಡವನ್ನು ಹಾಕ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಎಲ್ಲ ಪಕ್ಷದ ಯಾರು ನಮ್ಮ ಚುನಾಯಿತ MP ಏನಿದ್ದಾರೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರು BJPಯ ಮಂತ್ರಿಗಳ ಜೊತೆಗೆ ಮತ್ತು ಅವರ ಏನು MPಗಳನ್ನು ಸೇರಿಸಿ ಒಂದು ಮೀಟಿಂಗ್ ಮಾಡಿ ಅವರು ಪರಿಹಾರಕ್ಕೆ ಅವರು ಹುಡುಕಬೇಕು. JDSನವರು ದಯಮಾಡಿ ಭೋಜೇಗೌಡರಿದ್ದಾರೆ ಮತ್ತು ಇನ್ನಿತರರೆಲ್ಲ ಇದ್ದಾರಲ್ಲ, ಇವರೆಲ್ಲ ಸೇರಿಕೊಂಡು ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿಸಿ ವಿಷಯವನ್ನು ಸರಿಯಾಗಿ ಅವರಿಗೂ ಅರ್ಥೈಸಿ ಈ ಸಮಸ್ಯೆಗೆ ಒಂದು ಅಂತ್ಯ ಕಾಣಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಒಂದು ಮನವಿಯನ್ನು ಇಡ್ತಾ ಇದ್ದೀವಿ. ಸರ್ಕಾರ ನೋಟಿಫಿಕೇಶನ್ ಬಿಡುಗಡೆ ಮಾಡಿ ಅರ್ಜಿ ಕಾಲ್ ಮಾಡಿದೆ. ಅದರಲ್ಲಿ ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಅರ್ಜಿ ಹಾಕಕ್ಕೆ ಹೋದ್ರೆ ಒಂದೋ ಅವನ ಜಮೀನು ಇರಬೇಕು ಅಂತಾರೆ, ಜಮೀನಿದ್ದವನು ಮಾತ್ರ ಒತ್ತುವರಿಗೆ ಅರ್ಜಿ ಹಾಕಬೇಕು ಅಂತ ಒಂದು ಕಂಡೀಷನ್ ಇದೆ. ಎರಡನೇದಾಗಿ ಮೌಖಿಕವಾಗಿ ಹೇಳ್ತಾ ಇದ್ದಾರೆ ಮಿನಿಮಮ್ 5 ಎಕರೆ ಅವನಿಗೆ ಇರಬೇಕು ಅಂತ. ಮಿನಿಮಮ್ 5 ಎಕರೆ ಇದ್ರೆ ಒತ್ತುವರಿ ಅರ್ಜಿನ ನಾವು ಅಪ್ಲೋಡ್ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಇವರು ಉದ್ದೇಶ ಏನು, ಕೊಡಬೇಕು ಅಂತ ಇದ್ದಾರೋ ಕೊಡಬಾರ್ದು ಅಂತ ಇದ್ದಾರೋ? ಒತ್ತುವರಿ ಅಂತ ಹೇಳಿದ್ರೆ ಒಂದು ಗುಂಟೆ ಇದ್ದು ಇನ್ನೊಂದು ಗುಂಟೆ ಮಾಡೋದು ಒತ್ತುವರಿನೇ. ಇಲ್ಲ ನೀವು 57 ಅಲ್ಲಿ ಕೊಡ್ತೀವಿ, 5 ಎಕರೆ ಕೊಡ್ತೀವಿ, 5 ಎಕರೆ ಕೊಟ್ಟ ಮೇಲೆ ಒತ್ತುವರಿಗೆ ಅರ್ಜಿ ಹಾಕೊಳ್ಳಿಕ್ಕೆ ಅವಕಾಶ ಕೊಡಿ, ಆ ರೀತಿನಾರ ಮಾಡಬೇಕು. ನೀವು 1 ಎಕರೆ, 2 ಎಕರೆ, 3 ಎಕರೆ, 5 ಎಕರೆ ಒಳಗೆ ಯಾರಿದ್ದಾರೆ ಅವ್ರ ಅರ್ಜಿಯನ್ನು ಹಾಕ್ಲಿಕ್ಕೆ ಹೋದರೆ ಇಲ್ಲ ಮಿನಿಮಮ್ 5 ಎಕರೆ ನಿಮ್ಮ ಡಾಕ್ಯುಮೆಂಟ್ ಇದ್ದರೆ ನೆಕ್ಸ್ಟ್ ನಿಮ್ಮದು ಒತ್ತುವರಿನ ತಗೊಳ್ತೀವಿ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಜಿಲ್ಲಾಡಳಿತ ಇಲ್ಲ, ರೂಲ್ಸ್ ಫ್ರೇಮಲ್ಲಿ ಇಲ್ಲ, ಆದರೆ ಅದನ್ನು ಮೌಖಿಕವಾಗಿ ಹೇಳ್ತಾ ಇದ್ದಾರೆ.
ರೂಲ್ಸ್ ಫ್ರೇಮಲ್ಲಿ ಇಲ್ಲ, ರೂಲ್ಸ್ ಫ್ರೇಮಲ್ಲಿ ಇಲ್ಲ.
ಅದಕ್ಕೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಏನು ಕ್ರಮ ಕೈಗೊಳ್ತಾರೋ ತಗೊಂಡು ಸರಿಯಾದ ಸೂಚನೆಯನ್ನು ಕೊಡಬೇಕು ಅಂತ ನಾವು ಜಿಲ್ಲಾಧಿಕಾರಿಯಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಯರಾಮ್, ದೇವೇಂದ್ರ, ರಘು, ಎಕೆ ವಸಂತೇಗೌಡ ಉಪಸ್ಥಿತರಿದ್ದರು.